ನಾನು ಹೇಳ್ತೀನಲ್ಲ, ಡಯಟ್ ಯಾರಿಗೆ ಗೊತ್ತಾ? ಪೇಷಂಟಿಗೆ. ಅವಾಗ ತಿನ್ನು, ಇವಾಗ ತಿನ್ನು, ಇದು ತಿನ್ಬೇಡ, ಅದು ತಿನ್ಬೇಡ, ಅದೆಲ್ಲ ಪೇಷಂಟ್ಗಳಿಗೆ. ನಿನಗೆ ಜಠರಾಗ್ನಿ ಸ್ಟ್ರಾಂಗ್ ಇತ್ತಾ, ಯಾವುದನ್ನ ಏನಾದ್ರು ತಿನ್ಬೋದು. I love food, ಚೆನ್ನಾಗಿ ತಿನ್ಬೇಕು. ನಾನೇನು ಮಾಡ್ತೀನಿ, ಚೆನ್ನಾಗಿ ತಿನ್ಬೇಕಂದ್ರೆ ಜಠರಾಗ್ನಿ ಸ್ಟ್ರಾಂಗ್ ಇರಬೇಕು. ಸ್ಟ್ರಾಂಗ್ ಆಗಬೇಕಂದ್ರೆ ನಿನ್ನ ಜಠರಾಗ್ನಿ directly proportional to the sunlight. So ಯಾವಾಗ ನೀನು ನಿನ್ನ ದೇಹನ ಬಿಸಿಲಿಗೆ ಒಡ್ಡುತ್ತೀಯೋ ಜಠರಾಗ್ನಿ ಝೀ ಅಂತ ರೈಸ್ ಆಗುತ್ತೆ. ಸೊ ನಾನು ಯಾವಾಗ ಯಾವಾಗ ಸುಮ್ಮನೆ ನೀರು ಕಟ್ಟೋದಕ್ಕೆ ಹೊಲದಲ್ಲಿ ಹಿಂಗೆ ಹೋಗಿ ಬರ್ತೀನಲ್ವ, ಕೆಲಸ ಮಾಡೋರು ಇದ್ದಾರೆ, ಅವ್ರ ಜೊತೆ ನಾನು ಕೆಲಸ ಮಾಡ್ತೀನಿ. ಸೊ ಒಂದು 2-3 ಗಂಟೆ ಕೆಲಸ ಮಾಡಿ ಮನೆಗೆ ಬಂದರೆ ನೀನು ತಿನ್ನೋ ಅದೇ ಅನ್ನನ, ಅದೇ ಉಪ್ಸಾರು, ಅದೇ ಬಸ್ಸಾರು ತುಂಬ ರುಚಿ ಕಾಣಿಸುತ್ತೆ. You enjoy the food. ತಿನ್ನಬೇಕು, ನಾನು ಅದು ತಿನ್ನಬೇಕು, ಇದು ತಿನ್ಬೇಕಂತ ತಿಂತೀಯ. ಹಸುವಿರುತ್ತೆ, ಊಟದ ಮೇಲೆ ಇಷ್ಟ. It's a way of enjoying life. ಊಟ ತಿನ್ನೋದು ಒಂದು ಖುಷಿ ಕೊಡ್ಬೇಕು ನಿನಗೆ, ಆವಾಗ ಮಾತ್ರ ನಿನ್ನ ದೇಹ ಒಂಥರ ಶಕ್ತಿಯಾಗಿರುತ್ತೆ. ಅಯ್ಯೋ ಟೈಮ್ ಆಯಿತು, ನನಗೇನೋ ಸುಸ್ತಾಗುತ್ತೆ, ಅದಕ್ಕೆ ತಿನ್ಬೇಕಂತ ತಿಂತಾರಲ್ಲ, ಅವರೆಲ್ಲ ಪೇಷಂಟೆ.